ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಖಾನಾಪುರ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ 41ರಲ್ಲಿ ಅಂಗನವಾಡಿ ಕಾರ್ಯಕರ್ತೆಯ ನೇಮಕಾತಿ ಪ್ರಕ್ರಿಯೆಯಲ್ಲಿ ಮಲತಾಯಿ ಧೋರಣೆಯನ್ನು ಖಂಡಿಸಿ ಸ್ಥಳೀಯರು ಅಂಗನವಾಡಿ ಕೇಂದ್ರವನ್ನು ಬಂದ್ ಮಾಡಿದ ಘಟನೆ ಜರುಗಿದೆ.
ಈಗ ಒಂದು ಕಡೆ ವಿಡಿಯೋನ ಐತ್ರಿ ಮೊನ್ನೆ ಮಾತಾಡಿದ್ದು ಜನರು. ಈಗ ಒಂದು ಕಡೆ ವಿಡಿಯೋನ ಐತ್ರಿ ಮೊನ್ನೆ ಮಾತಾಡಿದ್ದು ಜನರು.
ಅಂಗನವಾಡಿ ಬಂದ್ ಮಾಡಿ 7 ದಿನ ಕಳೆದರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಈವರೆಗೆ ಸ್ಥಳಕ್ಕೆ ಆಗಮಿಸದೇ ಇರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಖಾನಾಪುರ ಗ್ರಾಮದ ಅಂಗನವಾಡಿ ಕೇಂದ್ರಕ್ಕೆ ಶಿರಹಟ್ಟಿ ಪಟ್ಟಣದ ಅಂಗನವಾಡಿ ಕೇಂದ್ರದ ಸಹಾಯಕಿಗೆ ಪದೋನ್ನತಿ ಆಧಾರದ ಮೇಲೆ ಇಲಾಖೆ ಮುಂಬಡ್ತಿ ನೀಡಿದೆ.
ಏ ಅಧ್ಯಕ್ಷ, ಸೆಂಡ್ ಮಾಡಿ ಜನ ಮಾತಾಡಿದ್ದು.
ಇದಕ್ಕೆ ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದ್ದು, ನಮ್ಮ ಗ್ರಾಮದಲ್ಲಿ ಸಾಕಷ್ಟು ಪ್ರತಿಭಾವಂತ ಮಹಿಳೆಯರು ಇದ್ದಾರೆ. ನಮ್ಮೂರ ಅಂಗನವಾಡಿ ಕೇಂದ್ರಕ್ಕೆ ಸ್ಥಳೀಯರನ್ನೇ ನೇಮಕ ಮಾಡಬೇಕು ಎಂದು ಅಂಗನವಾಡಿ ಕೇಂದ್ರವನ್ನು ಬಂದ್ ಮಾಡಿದ್ದಾರೆ. News bureau Chandrashekhar Somannavar.
ಈಗ ಒಂದು ಕಡೆ ವಿಡಿಯೋನ ಐತ್ರಿ ಮೊನ್ನೆ ಮಾತಾಡಿದ್ದು ಜನರು.
ಏ ಅಧ್ಯಕ್ಷ, ಸೆಂಡ್ ಮಾಡಿ ನೋಡ, ಸೆಂಡ್ ಮಾಡಿಬಿಡೋದು. ನನ್ನ ಜನ ಮಾತಾಡಿದ್ದು ಐತಿ.
30.